ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನೋಡಿ ಮತ್ತು ಏನಪ್ಪ ಅಂತ ಅಂದರೆ, ಒಬ್ಬ ಒಂದು ಸಂತೆಯಲ್ಲಿ ಒಂದು ಭೂತವನ್ನು ಮಾರ್ತಾ ಇರ್ತಾನಂತೆ. ಆ ಭೂತದ ಬಗ್ಗೆ ಎಷ್ಟೆಲ್ಲ ಹೊಗಳ್ತಾನಪ್ಪ ಅಂತ ಅಂದರೆ, ಆ ಒಬ್ಬ ಸೇಟುಗೆ ಆ ಭೂತ ತಗೋಬೇಕು ಅಂತ ತುಂಬ ಆಸೆ ಆಗತ್ತಂತೆ. ಅವ್ನು ಹೇಳ್ತಾನಂತೆ, ಸೇಟುಜಿ, ಈ ಭೂತ ಎಷ್ಟು ಕೆಲಸ ಮಾಡುತ್ತಪ್ಪ ಅಂತ ಅಂದರೆ, ನೀವು ಎಷ್ಟು ಕೆಲಸ ಹೇಳಿದ್ರೂ ಸಹ ಆಯಾಸವಿಲ್ಲದೆ ಒಂದೇ ಒಂದು ರೂಪಾಯಿ ಹಣವನ್ನು ತೆಗೆದುಕೊಳ್ಳದೆ ನೀವು ಹೇಳಿದ ಎಲ್ಲ ಕೆಲಸವನ್ನು ಒಂದೇ ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡುತ್ತೆ ಅಂತ ಹೇಳ್ತಾರಂತೆ. ಆಗ ಆ ಸೇಟು ತುಂಬ ಯೋಚನೆ ಮಾಡ್ತಾರಂತೆ. ಯೋಚನೆ ಮಾಡಿ, ಅಯ್ಯೋ ನಂದು ದೇಶ ಅಲ್ಲದೆ ವಿದೇಶದಲ್ಲೂ ಸಹ ಕಾರುಬಾರಿದೆ, ಹಾಗಾಗಿ ಈ ಭೂತವನ್ನು ತಗೊಂಡ್ರೆ ಬೇಗ ಕೆಲಸ ಎಲ್ಲ ಆಗೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು, ಸರಿಯಪ್ಪ ನನಗೆ ಈ ಭೂತವನ್ನು ಕೊಡು ಅಂತ ಯೋಚನೆ ಮಾಡ್ತಾನಂತೆ. ಎಷ್ಟು ದುಡ್ಡು ಅಂತ ಹೇಳಿದಾಗ ಆ ವ್ಯಾಪಾರಿ ಹೇಳ್ತಾನಂತೆ, ಐನೂರು ರೂಪಾಯಿ. ಸೇಟುಗೆ ಆಶ್ಚರ್ಯ ಆಗುತ್ತಂತೆ, ಅಲ್ಲ ಈ ಭೂತದ ಬಗ್ಗೆ ಇಷ್ಟೊಂದು ನೀನು ವರ್ಣನೆಯನ್ನು ಮಾಡಿದೆ, ಇಷ್ಟು ಕಮ್ಮಿಗೆ ಕೊಡ್ತಾ ಇದೆಯಾ ಅಂತ. ಆಗ ಆ ವ್ಯಾಪಾರಿ ಹೇಳ್ತಾನಂತೆ, ಇದರಲ್ಲಿ ಒಂದೇ ಒಂದು ದುರ್ಬುದ್ಧಿ ಇದೆ, ಅದೇನಪ್ಪ ಅಂದರೆ ನೀವು ಕೆಲಸ ಹೇಳಲಿಲ್ಲ ಅಂದರೆ ಅದು ನಿಮ್ಮನ್ನು ತಿನ್ನೋದಕ್ಕೆ ಬಂದ್ಬಿಡುತ್ತೆ ಅಂತ. ಆಗ ಸೇಟು ಯೋಚನೆ ಮಾಡಿ, ಇಲ್ಲ ಇಲ್ಲ ನನಗೆ ಎಷ್ಟೊಂದು ಕಾರುಬಾರಿದೆ, ಅಂದರೆ ತುಂಬ ಕೆಲಸ ಇರೋದ್ರಿಂದ ನನ್ನ ಕೆಲಸ ಹೇಳ್ತಾನೇ ಇರ್ಬೋದು ಅಂತ ಏನು ಮಾಡ್ತಾರಂತೆ, ತೆಗೆದುಕೊಂಡು ಹೋಗ್ತಾರಂತೆ. ತೆಗೆದುಕೊಂಡು ಹೋಗಿ ಆರಾಮಾಗಿ ಕುಳಿತು ಆ ಭೂತಕ್ಕೆ ಎಲ್ಲ ಕೆಲಸವನ್ನು ಹೇಳ್ತಾರಂತೆ. ಈ ಸೇಟು ಎಷ್ಟೇ ಕೆಲಸ ಹೇಳಿದ್ರು ಸಹ ಹಾಂ ಕೆಲಸ ಹೇಳು, ಹಾಂ ಕೆಲಸ ಹೇಳು, ಹಾಂ ಕೆಲಸ ಹೇಳು ಅಂತ ಮತ್ತೆ ಮತ್ತೆ ಕೇಳುತ್ತಂತೆ. ಇದ್ದಕ್ಕಿದ್ದ ಹಾಗೆ ಆ ಸೇಟುಗೂ ಸಹ ಭಯ ಶುರು ಆಗೋಗ್ಬಿಡುತ್ತೆ. ಅಯ್ಯೋ ಇಷ್ಟೊಂದು ಬೇಗ ಬೇಗ ಈ ಕೆಲಸ ಮಾಡ್ತಾಯಿದ್ರೆ ನಾನು ಮುಂದೆ ಏನು ಕೆಲಸ ಹೇಳಲಿ ಅಂತ ಭಯ ಶುರು ಆಗೋದಕ್ಕೆ ಸರಿಯಾಗಿ ಅಲ್ಲಿಗೆ ಅವರ ಮನೆಯ ಗುರುಗಳು ಬರ್ತಾರಂತೆ. ಗುರುಗಳ ಹತ್ರ ಆ ಸೇಟು ನಡೆದ ಎಲ್ಲ ವಿಚಾರ ವಿಚಾರವನ್ನು ಹೇಳ್ತಾರಂತೆ. ನೋಡಿ ಹೀಗೆ ತೊಗೊಂಬಂದ್ಬಿಟ್ಟೆ, ನೋಡಿದ್ರೆ ಈಗ ಕೆಲಸ ಹೇಳಿಲ್ಲ ಅಂದರೆ ನನ್ನನ್ನೇ ತಿನ್ನೋದಕ್ಕೆ ಬಂದ್ಬಿಡುತ್ತೆ. ಆಗ ಆ ಗುರುಗಳು ಯೋಚನೆ ಮಾಡಿ ಆ ಭೂತವನ್ನು ಕರಿ ಅಂತ ಹೇಳ್ತಾರಂತೆ. ಕರೆದಾಗ ಆ ಭೂತಕ್ಕೆ ಹೇಳ, ನೀನು ಹೇಳು, ಕಾಡಿಗೆ ಹೋಗಿ ದೊಡ್ಡ ಒಂದು ಬಿದಿರಿನ ಒಂದು ಕಂಬವನ್ನು ತಂದು ನಮ್ಮ ಈ ತೋಟದಲ್ಲಿ ನೆಡೋದಿಕ್ಕೆ ಹೇಳು ಅಂತ ಹೇಳ್ತಾರಂತೆ. ಸರಿ ಅಂತ ಹೇಳಿದ ತಕ್ಷಣ ಆ ಮಾತು ಮುಗಿಯೋದ್ರೊಳಗಡೆ ಆ ಭೂತ ತಂದು ಆ ಬಿದಿರಿನ ಕಡ್ಡಿಯನ್ನು ತಂದು ನೆಟ್ಬಿಡುತ್ತಂತೆ. ಆಗ ಮುಂದೆ ಕೆಲಸ ಹೇಳು ಅಂದಾಗ, ನಾನು ಮುಂದಿನ ಕೆಲಸ ಹೇಳೋವರೆಗೂ ನೀನು ಈ ಕಂಬವನ್ನು ಹತ್ತಬೇಕು, ಇಳಿಬೇಕು, ಹತ್ತಬೇಕು, ಇಳಿಬೇಕು, ಇದೇ ನಿನ್ನ ಕೆಲಸ ಅಂತ ಹೇಳ್ತಂತೆ. ಸೇಟುಗೆ ಖುಷಿ ಆಗೋಗುತ್ತಂತೆ, ಅಬ್ಬಾ ಈ ರೀತಿನೂ ಕೆಲಸ ಹೇಳ್ಬೋದಲ್ವಾ ಅಂತ. ಆಗ ಗುರುಗಳು ಹೇಳ್ತಾರಂತೆ, ನೋಡು ನಿನಗೆ ಕೆಲಸ ಇದ್ದಾಗ ಆ ಭೂತಕ್ಕೆ ಹೇಳಿ ಕೆಲಸ ಮಾಡಿಸ್ಕೊ, ಕೆಲಸ ಇಲ್ಲದೆ ಇದ್ದಾಗ ಈ ರೀತಿ ಬಿದಿರನ್ನು ಹತ್ತೋದು ಇಳಿಯೋದು ಅದೇ ಅದರ ಕಾಯಕವಾಗಲಿ, ಆಗ ಅದಕ್ಕೆ ಕೆಲಸ ಇದ್ದ ಹಾಗೂ ಆಗುತ್ತೆ, ನಿನ್ನನ್ನು ತಿನ್ನೋದು ಇಲ್ಲ ಅಂತ ಹೇಳ್ತಾರಂತೆ. ಆಗ ಆ ಸೇಟುಗೆ ತುಂಬ ಖುಷಿ ಆಗತ್ತಂತೆ. ಈ ಕಥೆಯ ತಾತ್ಪರ್ಯ ಏನಪ್ಪ ಅಂತ ಅಂದರೆ, ನಮ್ಮ ಮನಸ್ಸು ಸಹ ಭೂತದ ಹಾಗೆ. ಯಾವುದೋ ಒಂದು ಕೆಲಸದಲ್ಲಿ ನಾವು ನಿರತರಾಗಿದ್ದರೆ ಆ ಕೆಲಸದಲ್ಲಿ ಇರ್ತೀವಿ, ಇಲ್ಲ ಅಂದರೆ ಆ ಮನಸ್ಸು ನಮ್ಮನ್ನೇ ತಿನ್ನೋದಕ್ಕೆ ಬಂದ್ಬಿಡತ್ತೆ. ಆಗ ಏನು ಮಾಡಬೇಕಪ್ಪ ಅಂದರೆ ಆ ಭೂತದ ಹಾಗೆ ಬಿದಿರನ್ನು ಹತ್ತು ಇಳಿಯೋ ಕೆಲಸ ಏನಿದೆ ಅದೇ ದೇವರ ನಾಮಸ್ಮರಣೆ. ನಾವು ಸದಾ ದೇವರ ನಾಮಸ್ಮರಣೆ ಮಾಡ್ತಾ ಇರಬೇಕು. ಹೌದಾ, ಕೆಲಸ ಇದೆಯಾ? ಹಾಂ, ಕೆಲಸ ಮಾಡು, ಮತ್ತೆ ದೇವರ ನಾಮಸ್ಮರಣೆ ಮಾಡು, ಕೆಲಸ ಮಾಡು, ದೇವರ ನಾಮಸ್ಮರಣೆ ಮಾಡು. ಈ ರೀತಿ ಮಾಡೋದ್ರಿಂದ ಒಂದು ನಮ್ಮ ಪಾಪ ಕಳೆಯುತ್ತೆ, ಹಾಗೆ ಆ ನಮ್ಮ ಮನಸ್ಸು ನಮ್ಮನ್ನು ತಿನ್ನೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಒಮ್ಮೆ ಯೋಚನೆ ಮಾಡಿ, ಆ ಭೂತ ಯಾವುದೋ ಅಲ್ಲ, ಅದು ನಿಮ್ಮ ಮನಸ್ಸೇ. ಹಾಗೂ ಆ ಬಿದಿರಿನ ಕಡ್ಡಿಯೇ ದೇವರ ನಾಮ. ಸದಾ ನಾವು ದೇವರ ನಾಮವನ್ನು ಮಾಡ್ತಾ ಇರಬೇಕು. ಒಮ್ಮೆ ಯೋಚನೆ ಮಾಡಿ. Thank you.